ಸಾಲದ.
G R orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ನಾನು ಟೂ ತೌಸಂಡ್ ಸೆವೆನ್ ಅಪಾಯಿಂಟ್ ಆದಾಗಿಂದ ಅವ್ರು ಚೆನ್ನಾಗಿ ಜೊತೆ ತುಂಬಾ ಹೊಂದಾಣಿಕೆಯಿಂದ ಇದ್ದರು. ಯಾವುದೇ ಮೀಟಿಂಗ್ ಆಗ್ಬೋದು, ಟ್ರೈನಿಂಗ್ ಆಗ್ಬೋದು, ತುಂಬ ಡೇರ್ ಆಗಿದ್ದರು. ಇಂಗ್ಲೀಷಲ್ಲಿ ವೆಲ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಮಾಡ್ತಿದ್ರು ಅವರು. ಅವರ ಸರ್ವೆ ಟೆನ್ಷನ್ ಅಂತಲೇ ಹೇಳಿದ್ರು. ಯಾಕೆ ಅಂತಂದರೆ ಅವ್ರ ಮಕ್ಕಳನ್ನ ಫೋನ್ ಮಾಡಿದ್ರು ಅವರು ಹೇಳಿ ಫ್ಯಾಮ್ಲಿ ಕಡೆ ಅಂತೂ ಏನು ಪ್ರಾಬ್ಲಮ್ ಇಲ್ಲ ಸರ್. ನಾವು ಅವರು ತುಂಬ ವೆಲ್ ಸೆಟ್ಲ್ ಫ್ಯಾಮಿಲಿ ಅವರು. ಫ್ಯಾಮಿಲಿ ಕಡೆ ಏನು ಪ್ರಾಬ್ಲಮ್ ಇಲ್ಲ.
ಹಿಂದೆ ಹೋಗ್ಬೇಡ.
ಇನ್ನೂ ಚೆನ್ನಾಗಿದೆ ನಮಗೆ. ಕೋಲಾರ ತಾಲೂಕು ಹೋದ್ಮೇಲೆ ನಿಯರ್ ಆಗ್ಬೋದು ಅಂತ ಹೇಳಿದ್ರು. ಈಗ ಈಗಿನಿಂದ ಏನು ಮಾಡಿದ್ದಾರೆ, ವೀಕ್ ಪರ್ಸನ್ ಅಂತ ಅಲ್ಲ ಸರ್.
ನಾನು ಕೇಳಿದ ಸರ್ವೆ ಅಷ್ಟು ಪ್ರೆಷರ್ ಇಲ್ಲ, ಸೂಸೈಡ್ ಮಾಡ್ತಾರೆ.
ಸರ್, ಇದೆ ಸೂಸೈಡ್ ಮಾಡ್ಕೊಳ್ಳೋಷ್ಟಿಲ್ಲ. ಬಟ್ ಯಾರ್ಯಾರ ಮೆಂಟಾಲಿಟಿ ಹೆಂಗಿದೆಯೋ ನಮಗೇನು ಸರ್.
ನೀವು ಹೇಳೋದು ಅವ್ರು ಅಷ್ಟು ಡೇರ್ ಆಗಿದ್ರು ಅಂತ.
ತುಂಬ ಡೇರ್ ಸರ್ ಅವರು, ತುಂಬ ಡೇರ್. ಅವ್ರ ಮಕ್ಕಳು ಕೂಡ ಹೆಲ್ಪ್ ಮಾಡಿದ್ದಾರೆ ಸರ್ವೆ ಮಾಡೋಕ್ಕೆ ಅಂತಲೇ.
ಬೇರೆ ಪರ್ಸನಲ್ ರೀಸನ್ಸ್ ಇರ್ಬೋದಾ?
ಪರ್ಸ್ನಲ್ ರೀಸನ್ಸು ನಮ್ಗೆ ಗೊತ್ತಂಗೆ ಅವರು ಚೆನ್ನಾಗಿದ್ದಾರೆ ಸರ್.
ಹೌದು ಸರ್, ನಮ್ಮ ಜೊತೆಲಿ ಇವರು
ಹಾಂ
ಲೆವೆಲ್ ಡೌನ್ ಮಾಡೋಣ.
ನಮ್ಮ ಕಾಲೇಜ್ ಮೇಟು ಮತ್ತು ನಮ್ಮ ಜೊತೆಲಿ ಹದಿನೈದು ಇಪ್ಪತ್ತೈದು ವರ್ಷ ಕೆಲಸ ಮಾಡಿದ್ದಾರೆ ಸ್ಕೂಲಲ್ಲಿ.
ಹಾಂ ಹಾಂ
ಈಗ ಅವ್ರು ಕೋಲಾರ ತಾಲೂಕು ಹೋದರು, ನಾವು ಕೆ ಜಿ ಎಫ್ ತಾಲೂಕು ಬಂದ್ವಿ. ಆಗಿಂದ ಸ್ವಲ್ಪ ಟಚ್ ಕಡಿಮೆ ಆಗಿದೆ ಸರ್.
ಹ್ಞೂ ಹ್ಞೂ
ಆನೆಸ್ಟ್ ವರ್ಕರ್, ಪ್ರಾಂಪ್ಟು,
ಹ್ಞೂ
ಬೋಲ್ಡ್ ಜಾಸ್ತಿ.
ಬೋಲ್ಡು ಈ ಥರ ಪರಿಸ್ಥಿತಿಗೆ ಹೋಗೋ ಸ್ಥಿತಿ ಇಲ್ಲ ಅವರು.
ಹ್ಞೂ.
ಬಟ್ ಏನಾಯ್ತು ಅಂತ ಗೊತ್ತಿಲ್ಲ.
ಅದು ಏನು ಇದಕ್ಕೆ ಸಮೀಕ್ಷೆಗೆ ಹಾಕಿದ್ರು?
ಸಮೀಕ್ಷೆ ತಲೆ ಟೆನ್ಷನ್ ಆಗಿತ್ತಂತೆ ಸರ್.
ಅದು ತುಂಬ ಟೆನ್ಷನ್ ತೊಗೊಂಡಿದ್ರಂತೆ ಸರ್ ಅದು.
ತುಂಬಾ ಸಮೀಕ್ಷೆಯಿಂದ ಬಿ ಪಿ ಶುಗರ್ ಏನಿದ್ದಿಲ್ಲ, ಈಗ ನನಗೆ ಬಿ ಪಿ ಶುಗರ್ ಜಾಸ್ತಿ ಆಗಿದೆ, ಸಮೀಕ್ಷೆದು ತುಂಬ ಟೆನ್ಷನ್ ಆಗಿದೆ.
ಡಿಪ್ರೆಷನ್.
ನಿಮ್ಮ ಹತ್ರ ಹೇಳಿದ್ರಾ?
ನಮ್ಮ ಹತ್ರ ಅಲ್ಲ ಸರ್, ಬೇರೆ ಕಡೆ ಹೇಳಿಕೊಂಡಿದ್ರಂತೆ ಅಷ್ಟೇ.
ಹ್ಞೂ
ನಮ್ಗೆ ಈ ಥರ ಮಾಹಿತಿ ಗೊತ್ತಾಯಿತು, ಡೈರೆಕ್ಟ್ ಮಾತಾಡಿಲ್ಲ ಅವ್ರ ಹತ್ರ.
ಹ್ಞೂ ಹ್ಞೂ. ಅಲ್ಲ, ಈಗ ಲಾಸ್ಟ್ ಯಾವಾಗ ಮಾತಾಡಿದ್ರಿ ನೀವು?
ನಿಮ್ಗೆ ಯಾವಾಗ ಫೋನ್ ಮಾಡಿದ್ರು? ಯಾವಾಗ ಲಾಸ್ಟ್ ಯಾವಾಗ ಮಾತಾಡಿದ್ರು?
ಸರ್, ನಾವು ಮಾತಾಡಿ ಟೂ ಇಯರ್ಸ್ ಬ್ಯಾಕ್ ಆಯಿತು, one and half two year ಆಯಿತು. ಮೇಡಮ್ ಒಬ್ಬರಿಗೆ ಮಾತಾಡಿದ್ದಾರೆ ಮಂಡೇ, ಈ ಥರ ಬೆತ್ಮಂಗ್ಲದಲ್ಲಿ ನೀರಿದೆಯಾ, ಚೆನ್ನಾಗಿದೆಯಾ, ನಾವು ಬರಬೇಕು ಅಂತ ಹೇಳಿದ್ದಾರೆ ಅಷ್ಟೇ.
ಬೆಂಗಳೂರಿಂದ ಫ್ಯಾಮಿಲಿಯವ್ರು ಬರ್ತಿದ್ದಾರೆ
ಅಲ್ಲ, ಏನಾದ್ರು ಬೇರೆ
ರಿಲೇಷನ್ ಬರ್ತಿದ್ದಾರೆ.
ಸರ್, ವಿಸಿಟ್ ಬರಬೇಕು.
ಹೇಳ್ಕೊಂಡಿದ್ದೀರಾ ಮೇಡಮ್?
ಏನಿಲ್ಲ ಸರ್, ಆರಾಮ ಫ್ಯಾಮ್ಲಿ ಕಡೆ ಫ್ಯಾಮ್ಲಿ ಕಡೆ ವೆಲ್ ಸೆಟಲ್ಡ್ ಸರ್, ಏನು ಪ್ರಾಬ್ಲಮ್ ಇಲ್ಲ ಅವ್ರದ್ದು.
ಅಲ್ಲ, ಅವ್ರ ಸಮಸ್ಯೆಗಳೇನಾದ್ರು?
ಮಕ್ಕಳೆಲ್ಲ ಓದಿದ್ದಾರೆ.
ಹ್ಞೂ.
ಸರ್ವೆ ಡಿಪ್ರೆಷನ್ ಆ ಥರ ಹೇಳ್ಕೊಂಡಿದ್ದಾರೆ, ಕಷ್ಟ ಅಂತ.
ನಿಮ್ಮ ಟೀಚರ್ಸ್ ಹತ್ರ ಮೇಡಮ್,
ಹಾಂ, ಹೇಳಿ
ಟೀಚರ್ಸ್ ಹತ್ರ ಕ್ಲಾಸ್ ಆ ಥರ ಹೇಳಿದ್ದಾರೆ.
ಕ್ಲಾಸ್ಮೇಟ್ಸ್? ಹಾಂ, ಹೇಳಿದಾರ ಅದು?
ಸರ್ವೆ ತುಂಬ ಟೆನ್ಷನ್ನು, ಟಾರ್ಗೆಟ್ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ ಅಷ್ಟೇ. ಮಗನೂ ಹೆಲ್ಪ್
ಮಿನಿಸ್ಟರಲ್ಲಿ ಸುಮಾರು ವರ್ಷಗಳ ಕಾಲ ಕೆಲಸ ನಿರ್ವಹಿಸ್ತಾರೆ. ಆಗಿಂದ ನಾವು ತುಂಬ ಅನ್ಯೋನ್ಯವಾಗಿದ್ದೀವಿ. ಯಾವುದೇ ಮೀಟಿಂಗ್ ಆಗಲಿ ಇನ್ನೊಂದಾಗಲಿ ಪ್ರತಿಯೊಂದು ತುಂಬ ಆನೆಸ್ಟಾಗಿ ವರ್ಕ್ ಮಾಡ್ತಾಯಿದ್ರು.
ಸರ್.
ಇಂಥ ಪರಿಸ್ಥಿತಿಗೆ ಅವ್ರು ಹೋಗುವಂಥ ವ್ಯಕ್ತಿನೇ ಅಲ್ಲ.
ಇಲ್ಲೇ ಇದ್ದೀನಿ ಸರ್ ನಾನು.
ಆದ್ರೂ ಇವತ್ತು ಈ ಪರಿಸ್ಥಿತಿಗೆ ಅವರು ಮೆಂಟಲ್ ಆಗಿ ಬಂದಿದ್ದಾರೆ ಅಂದರೆ ನಮಗೆ ತಡ್ಕೊಳಕ್ಕೆ ಆಗ್ತಿಲ್ಲ ಸರ್.
ನನಗೊಂದು ಮ್ಯಾಟ್ರ್ ಗೊತ್ತಾಗುತ್ತೆ, ಅಂಗನವಾಡಿ ಅಲ್ಲಿ ಫೋನ್ ಬಂತು.
ಅಷ್ಟು ವರ್ಕ್ ಆಗ್ತಾ ಇಲ್ಲ.
ಯಾಕೆ?
ವಿಷಯ ಮಂಡೆ ಗೊತ್ತಾಗ್ಬೇಕಿಂದ ಮೇಡಮ್ ನಮ್ಗೆ ಗೊತ್ತಿರೋ ಜಾಗಗಳಲ್ಲೆಲ್ಲ ನಾವು
ಈಗ
ಡೌನ್ ಮಾಡೋಣ.
ಸ್ವಲ್ಪ ಹಾಗಿಲ್ಲ ಸರ್.
ಎಲ್ಲ ಕೆರೆ ಕೋಡಲ್ಲಿ ಪ್ರತಿ ಮನೆ ವಿಸಿಟ್ ಮಾಡಿದ್ವಿ ಸರ್.
ಓಕೆ.
ಅವ್ರಿಗೆ ಗೊತ್ತಿರೋರು ಈ ಕಡೆ ಇಲ್ಲಿ ಕೆಲಸ ಮಾಡೋರು ಯಾರ ಮನೆ ಹತ್ರ ಹೋಗ್ತಾ ಇಲ್ಲ, ಯಾರ ಹತ್ರ ಎಲ್ರಿಗೂ ಕಾಲ್ ಮಾಡಿ ಮೇಡಮ್ ಎಲ್ಲರೂ.
ಇಲ್ಲ ಇಲ್ಲ ಸರ್,
ಸಮೀಕ್ಷೆಯಿಂದ ಆ ಥರ ಇದೆ
ಡ್ರಾಮಾ
ಸಮೀಕ್ಷೆ ಒಂದೇ ಸರ್ ಅವ್ರ
ಒತ್ತಡ ಏನಾದ್ರು?
ಸಮೀಕ್ಷೆ
ಪ್ರಾಬ್ಲಮ್ ಅಂತ.
ಇರಿ ಸರ್, ಹೇಳ್ಬಿಡಿ.
ಮೇನ್ ಎಲ್ಲ ಕಡೆನೂ ಅದೇ ಪ್ರಾಬ್ಲಮ್ ಆಗ್ತಾಯಿದೆ ಸರ್. ಅವ್ರಿಗೆ ಕೊಟ್ಟಂಥ ರೀಚು ಅಲ್ಲಿ ಅವ್ರು ಕೊಟ್ಟಂಥ ಒಂದು ಟಾರ್ಗೆಟು ರೀಚ್ ಆಗಬೇಕು ಅಂತ
ಟಾರ್ಗೆಟ್.
ಮೊನ್ನೆನೇ ಆಗಿದೆ, ಇವತ್ತು ಚೇಂಜ್.
ಅವ್ರು ಕೊಟ್ಟಂಥ ಒಂದು ಲೊಕೇಶನ್ಗೆ ಹೋದ್ರೆ ಅದೆಲ್ಲೋ ಕೆರೆ ಹತ್ರ ಹೋಗಿ ತೋರಿಸ್ತಾರೆ. ಈ ರೀತಿ ಹುಡುಕಿ ಹುಡುಕಿ ನಮ್ಮ ಮೇಲ್ ಮೇಲಧಿಕಾರಿಗಳು ಯಾಕೆ ಟಾರ್ಗೆಟ್ ಈ ರೀತಿ
ರೀಸನ್ ಸರ್ವೆ ಟೆನ್ಷನ್ ಅಂತಲೇ ಹೇಳಿದ್ರು. ತುಂಬ
ಪ್ರೆಸರ್
ಟೆನ್ಷನ್ಗಳಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಂಡಿದ್ದಾರೆ ಅಂತ
ತುಂಬ ಟೆನ್ಷನ್. ಇಲ್ಲ ಸರ್, ತುಂಬ ಟೆನ್ಷನ್ ತಗೊಂಡಿದ್ರು.
ಇಲ್ಲ,
ಅನಿಸಿಕೆ
ಮಗ ಅವ್ರ ಮಗನ
ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ಗೆ ಅಷ್ಟು ಟೆನ್ಷನ್ ಪ್ರೆಷರ್ ಇದೆ?
ಸರ್.
ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ ಪ್ರೆಷರ್ ಇದೆಯಾ?
ಅಷ್ಟು ಇಲ್ಲ ಸರ್. ಆದ್ರೂ ಕೆಲವೊಂದು ಈ ಐವತ್ತೈದು ಐವತ್ತೆಂಟು ವರ್ಷ ಇವರಿಗೆಲ್ಲ ಆ ಫೀಲ್ಡಲ್ಲಿ ಹೋಗಿ ಮಾಡೋದಕ್ಕಾಗ್ತಾ ಇಲ್ಲ ಸರ್.
ನಷ್ಟ.
ಹಾಗಾಗಿ ಆ ರೀತಿ ಮಾಡಿಕೊಂಡ್ರು ಇಲ್ಲ ಬೇರೆ ಇನ್ನೇನಾದ್ರು
ಖಿನ್ನತೆಗೆ ಒಳಗಾಗಿದ್ರು ಅಂತ ನಿಜನಾ?
ಅದು ಎಲ್ರಿಗಳಿಂದ ತಿಳ್ಕೊಳ್ತಾ ಇರೋದು.
ಅದು ಹೇಳ್ತಾರೆ ಸರ್, ಫ್ಯಾಮಿಲಿಯಲ್ಲಿ ಹೇಳಿದ್ರೆ ಸರ್.
ಹ್ಞೂ.
ಪೇರೆಂಟ್ಸ್ ಹೇಳಿದ್ದಾರೆ, ಮಕ್ಕಳು ಹೇಳಿದ್ದಾರೆ.